ನಮ್ಮ ಹೆಸರು ವೆಂಕಟನಾಯ್ಕ ಅಂತ. ನಾನು ಈ ಜಲಾನಯನ ವ್ಯಾಪ್ತಿನಲ್ಲಿ ಸಹಾಯಕ ಕೃಷಿ ಅಧಿಕಾರಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಈ ಒಂದು ಗ್ರಾಮದಲ್ಲಿ ಈ ದಿನ ನಮ್ಮ ಜಲಾನಯನ ಕಾರ್ಯಕ್ರಮದ ಅನುಷ್ಠಾನವಾಗಿ S1 ತರಬೇತಿಯನ್ನು ಹಮ್ಮಿಕೊಂಡಿದ್ದೀವಿ. ಈ ತರಬೇತಿನಲ್ಲಿ ಮಹಿಳೆಯರಿಗೆ ಕೌಶಲ್ಯ ತರಬೇತಿಗಳ ಬಗ್ಗೆ ಈ ಒಂದು ತರಬೇತಿನ ನಾವು ಯಾವ ಥರ ಅನುಷ್ಠಾನ ಮಾಡ್ಬೋದು ಮತ್ತು ರೈತ ಮಹಿಳೆಯರು ಈ ಒಂದು ಕಾರ್ಯಕ್ರಮನ ಯಾವ ಥರ ಸದುಪಯೋಗ ಪಡಿಸ್ಕೋಬೋದು ಅನ್ನೋದ್ರ ಬಗ್ಗೆ ನಾವು ಈ ದಿನ ಒಂದು ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಈ ಕಾರ್ಯಕ್ರಮದಲ್ಲಿ ನಮ್ಮ ರೈತ ಮಹಿಳೆಯರ ಆರ್ಥಿಕ ಮಟ್ಟನ ಸುಧಾರಿಸೋಕ್ಕೆ ಒಂದು ಕಾರ್ಯಕ್ರಮ ಈ ತರಬೇತಿ ಇದು. ಈ ತರಬೇತಿನಲ್ಲಿ ನಾವು ಅವರಿಗೆ ನಮ್ಮ ಈ ಜಲಾನಯನ ಅನುಷ್ಠಾನ ಕಾರ್ಯಕ್ರಮದ ಯೋಜನೆಯಡಿ ಅವರಿಗೆ ತರಕಾರಿ ಕಿಟ್ಟು ಮತ್ತು ಮೇವಿನ ಬೀಜ ಇವುಗಳನ್ನು ವಿತರಣೆ ಮಾಡಿದ್ದೀವಿ. ಹಾಗೆಯೇ ಅದನ್ನು ಅವರು ಹಿತ್ತಲಲ್ಲಿ ಬೆಳ್ಕೊಂಡವರ ಒಂದು ಆರೋಗ್ಯವನ್ನು ಕಾಪಾಡೋಕ್ಕೆ ಈ ಒಂದು ಕಿಟ್ಟನ್ನು ಅವ್ರಿಗೆ ನಾವು ಈ ದಿನ ವಿತರಣೆ ಮಾಡಿದ್ದೀವಿ.
ನಮಸ್ಕಾರ. ಕರ್ನಾಟಕ ರಾಜ್ಯದಲ್ಲಿ ಜಲಾನಯನ ಅಭಿವೃದ್ಧಿ ಇಲಾಖೆ PMKSY 20 ಅಡಿಯಲ್ಲಿ ಸ್ಥಳೀಯವಾಗಿರುವಂತಹ ಭೂರಹಿತರು, ಸ್ವಸಹಾಯ ಗುಂಪುಗಳು, ಮಹಿಳೆಯರು, ವಿಕಲಚೇತನರು, ಮುಖ್ಯವಾಹಿನಿಯಿಂದ ದೂರ ಇರುವವರೆಗೂ ಕೂಡ ಒಂದು ಉತ್ತಮವಾದಂತಹ ಜೀವನವನ್ನು ಕಲ್ಪಿಸಿಕೊಡಬೇಕು ಎಂಬ ಉದ್ದೇಶದಿಂದ ಜೀವನೋಪಾಯ ಅಭಿವೃದ್ಧಿ ಚಟುವಟಿಕೆಗಳನ್ನು ಕೂಡ ಈ ಕಾರ್ಯಕ್ರಮದಡಿ ಹೆಚ್ಚು ಮಹತ್ವವನ್ನು ಕೊಟ್ಟು ಅನುಷ್ಠಾನವನ್ನು ಮಾಡಲಾಗ್ತಿದೆ.
ದೇಶದಲ್ಲಿ ಕರ್ನಾಟಕ ರಾಜ್ಯ ಅತಿ ಹೆಚ್ಚು ಮಳೆಯಾಶ್ರಿತ ಪ್ರದೇಶವನ್ನು ಹೊಂದಿರತಕ್ಕಂತಹ ಎರಡನೇ ರಾಜ್ಯವಾಗಿದೆ. ಕಳೆದ 19 ವರ್ಷಗಳಲ್ಲಿ 22 ಜಿಲ್ಲೆಗಳಲ್ಲಿ 9 ವರ್ಷಗಳಿಗಿಂತ ಹೆಚ್ಚು ಕಾಲ ಸತತ ಬರಗಾಲವನ್ನು ಹೊಂದಿರತಕ್ಕಂತಹ ಒಂದು ರಾಜ್ಯ ಕರ್ನಾಟಕ. ಜಲಾನಯನ ಅಭಿವೃದ್ಧಿ ಇಲಾಖೆ ಮಣ್ಣು ಮತ್ತು ನೀರಿನ ಸಂರಕ್ಷಣೆಗಾಗಿ ಅತಿ ಹೆಚ್ಚು ಒತ್ತನ್ನು ಕೊಡಲಾಗ್ತಿದೆ. ಈ ಹಿನ್ನೆಲೆಯಲ್ಲಿ ಕೇಂದ್ರ ಸರ್ಕಾರ ಪ್ರಧಾನಮಂತ್ರಿ ಕೃಷಿ ಸಿಂಚಾಯಿ ಯೋಜನೆ ಜಲಾನಯನ ಅಭಿವೃದ್ಧಿ ಘಟಕ 2 ಈ ಒಂದು ಯೋಜನೆ ಅಡಿಯಲ್ಲಿ ಸುಮಾರು 2.75 ಲಕ್ಷ ಹೆಕ್ಟೇರ್ಗಳ ಪ್ರದೇಶವನ್ನು ಅಭಿವೃದ್ಧಿಪಡಿಸುವ ಸಲುವಾಗಿ 57 ತಾಲೂಕುಗಳಲ್ಲಿ 57 ಉಪಜಲಾನಯಗಳಲ್ಲಿ ಮಣ್ಣು ಮತ್ತು ನೀರಿನ ಹಾಗೂ ಇತರೆ ಚಟುವಟಿಕೆಗಳನ್ನು ಕೈಗೊಳ್ಳುವ ಸಲುವಾಗಿ ಈ ಒಂದು ಅನುದಾನವನ್ನು ಶೇಕಡ ಅದರಲ್ಲೂ 60-40ರ, ಅಂದರೆ ಕೇಂದ್ರ ಸರ್ಕಾರ 60ರಷ್ಟು, ರಾಜ್ಯ ಸರ್ಕಾರ 40ರಷ್ಟು ಅನುದಾನವನ್ನು ಕರ್ನಾಟಕ ರಾಜ್ಯದ ರೈತರ ಅಭ್ಯುದಯಕ್ಕಾಗಿ ಮೀಸಲಿಟ್ಟಿದೆ ಅಥವಾ ಅದನ್ನು ಒದಗಿಸಲಾಗಿದೆ ಅಂತ ಬಿಟ್ಟು ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಈ ಒಂದು ಅನುದಾನವನ್ನು ಸದ್ಬಳಕೆ ಮಾಡಿಕೊಳ್ಳುವಲ್ಲಿ ಇತರೆ ರಾಜ್ಯಗಳಿಗಿಂತ ಕರ್ನಾಟಕ ರಾಜ್ಯ ಮುಂಚೂಣಿಯಲ್ಲಿ ಇದೆ ಅಂತ ಬಿಟ್ಟು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಕೇಂದ್ರ ಸರ್ಕಾರ ಕೂಡ ಇದೇ ಒಂದು ಅಭಿಪ್ರಾಯವನ್ನು ವ್ಯಕ್ತಪಡಿಸಿದೆ. ಈ ಹಿನ್ನೆಲೆಯಲ್ಲಿ ರೈತರ ಒಂದು ಅಭ್ಯುದಯಕ್ಕಾಗಿ, ಮಣ್ಣು ಮತ್ತು ನೀರಿನ ಒಂದು ಸಂರಕ್ಷಣೆಗಾಗಿ ಈ ಒಂದು ಅನುದಾನವನ್ನು ಈ ಒಂದು ನಮ್ಮ ರಾಜ್ಯದಲ್ಲಿ ರೈತರ ಅನುಕೂಲಕ್ಕಾಗಿ ಸದ್ಬಳಕೆ ಮಾಡಿಕೊಳ್ಳಲಾಗ್ತಿದೆ.